ಗಣಿತ ಗಣಕ ಫೋನ್ ಮೂಲಕ ಗಣಿತ ಕಲಿಕೆಗೆ ಆಸಕ್ತಿ ಅಭಿವೃದ್ಧಿಸಿ ಶಿಕ್ಷಕರು ಶಾಲಾ ಅವಧಿಯ ನಂತರ ವಿದ್ಯಾರ್ಥಿಗಳಿಗೆ ಪೋಷಕರನ್ನು ತೊಡಗಿಸಿಕೊಂಡು ಮಾಡುವಂತಹ ಕಾರ್ಯಕ್ರಮ ಇದಾಗಿರುತ್ತೆ. ಈಗಾಗಲೇ ಇದನ್ನು ಕಳೆದ ವರ್ಷ ಹದಿನೇಳು ಜಿಲ್ಲೆಗಳ ತೊಂಬತ್ಮೂರು ಮಹತ್ವಾಕಾಂಕ್ಷಿ ತಾಲೂಕುಗಳ ಹದಿನಾಲ್ಕು ಸಾವಿರದ ಏಳ್ನೂರ ಹನ್ನೊಂದು ಸರ್ಕಾರಿ ಪ್ರಾಥಮಿಕ ಶಾಲೆಗಳ ಮೂರರಿಂದ ಐದನೇ ತರಗತಿಯಲ್ಲಿ ಕಲಿಯುತ್ತಿದ್ದಂತಹ ಆರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಏಳ್ನೂರ ಐದು ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮವನ್ನು ಅಳವಡಿಸಿಕೊಂಡು ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಬಜೆಟ್ನಲ್ಲಿಯೂ ಸಹ ಈ ಶೈಕ್ಷಣಿಕ ವರ್ಷದಲ್ಲಿ ಇಡೀ ರಾಜ್ಯಾದ್ಯಂತ ವಿಸ್ತರಿಸೋದಾಗಿ ಘೋಷಣೆಯನ್ನು ಮಾಡಿದರು. ಆ ಪ್ರಕಾರ ಬಜೆಟ್ನ ಘೋಷಣೆ ಹೀಗಿದೆ. ಗಣಿತ ಗಣಕ ಕಾರ್ಯಕ್ರಮದಡಿ ಮೂರರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಫೋನ್ ಮೂಲಕ ವೈಯಕ್ತಿಕ ಬೋಧನೆಯೊಂದಿಗೆ ಬುನಾದಿ ಗಣಿತ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿ ರಾಜ್ಯಾದ್ಯಂತ ವಿಸ್ತರಿಸುವುದು ಅಂತ ಘೋಷಣೆಯನ್ನು ಮಾಡಿದರು. ಈ ವಿಡಿಯೋ ವೀಕ್ಷಿಸುತ್ತಿರುವಂತಹವರೆಲ್ಲರೂ ಓ ಇದು ಗಣಿತ ಗಣಕ ಕಾರ್ಯಕ್ರಮದ ಸುತ್ತೋಲೆ, ಮೂರರಿಂದ ಐದನೇ ತರಗತಿ ಗಣಿತವನ್ನು ಬೋಧಿಸುತ್ತಿರುವಂತಹ ಶಿಕ್ಷಕರಿಗೆ ಅನ್ವಯಿಸುತ್ತೆ ಅಂದ್ಬಿಟ್ಟು ಯಾರೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಈ ಸರ್ಕಾರದ ನಡವಳಿಯಲ್ಲಿ ಈ ಶೈಕ್ಷಣಿಕ ವರ್ಷದಲ್ಲಿ ಶಿಕ್ಷಕರು ನಿರ್ವಹಿಸಬೇಕಾದಂತಹ ಕೆಲವಾರು ಚಟುವಟಿಕೆಗಳಿಗೆ ದಿಕ್ಸೂಚಿಯಂತೆ ಹಲವು ಅಂಶಗಳನ್ನು ಪ್ರಸ್ತಾಪಿಸಿದ್ದಾರೆ. ಇದು ಎಲ್ಲರಿಗೂ ಅನ್ವಯ ಆಗೋದ್ರಿಂದ ಎಲ್ಲ ಶಿಕ್ಷಕರು ನೋಡುವುದು ಒಳಿತು. ಬನ್ನಿ ಮುಖ್ಯಾಂಶಗಳನ್ನು ನೋಡೋಣ. ಇಡೀ ರಾಜ್ಯಾದ್ಯಂತ ಶಿಕ್ಷಕರು ಮಕ್ಕಳಿಗೆ ಶಾಲಾ ಅವಧಿಯ ನಂತರ ಫೋನ್ ಕರೆ ಮಾಡಲು ಅನುದಾನ ಪ್ರತಿ ಶಿಕ್ಷಕರಿಗೆ ರೂಪಾಯಿ ಎಂಟುನೂರರಂತೆ ಎಪ್ಪತ್ತೈದು ಸಾವಿರ ಶಿಕ್ಷಕರಿಗೆ ಆರು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆಯಾಗಿರುವಂತಹ ಈ ಆರು ಕೋಟಿ ರೂಪಾಯಿಗಳನ್ನು ಎಪ್ಪತ್ತೈದು ಸಾವಿರ ಶಿಕ್ಷಕರಿಗೆ ಫೋನ್ ಕರೆ ಮಾಡಲು ಅರ್ಹತೆಯಂತೆ ತಲಾ ರೂಪಾಯಿ ಎಂಟುನೂರು ಸಹಾಯಧನವನ್ನು Karnataka direct benefit transfer D B T portal ಮುಖಾಂತರ ನೇರ ನಗದು ವರ್ಗಾವಣೆ ಅಂದರೆ ಡಿ ಬಿ ಟಿ ಮೂಲಕ ಆಧಾರ್ ಜೋಡಣೆಯಾಗಿರುವ ಅವರ ಬ್ಯಾಂಕ್ ಖಾತೆಗೆ ನೇರವಾಗಿ ಖಜಾನೆ ಎರಡರಿಂದ ವರ್ಗಾಯಿಸಲು ನಿರ್ದೇಶಕರು, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ, ಬೆಂಗಳೂರು ಇವರಿಗೆ ಅನುಮತಿಯನ್ನು ನೀಡಿ ಆದೇಶವನ್ನು ಹೊರಡಿಸಿದ್ದಾರೆ. ಹೀಗಾಗಿ ನೇರವಾಗಿ ಅವರಿಗೆ ಡಿ ಬಿ ಟಿ ಖಾತೆಗೆ ಹಣ ಜಮಾ ಆಗುತ್ತೆ ಎಂಟುನೂರು ರೂಪಾಯಿ. ಇವರಿಗೆ ದೂರವಾಣಿ ಕರೆ ವೆಚ್ಚಕ್ಕಾಗಿ ಸಹಾಯಧನ ಅಂತ ತಿಳಿಸಿದ್ದಾರೆ. ಕಳೆದ ವರ್ಷವೂ ಸಹ ಮಹತ್ವಾಕಾಂಕ್ಷಿ ತಾಲೂಕಿನ ಶಿಕ್ಷಕರುಗಳಿಗೆ ಗಣಿತ ಗಣಕ ಕಾರ್ಯಕ್ರಮವನ್ನು ನಡೆಸಿದಂಥವರಿಗೆ ಈ ಸಹಾಯಧನ ನೇರವಾಗಿ ಅವರ ಖಾತೆಗಳಿಗೆ ಜಮಾ ಆಗಿರುವುದನ್ನು ಇಲ್ಲಿ ನಾವು ಸ್ಮರಿಸ್ಕೋಬಹುದಾಗಿರುತ್ತೆ. ಈಗ ಅತ್ಯಂತ ಮುಖ್ಯವಾದಂತಹ ಕಾರ್ಯಸೂಚಿಯ ಬಗ್ಗೆ ನೋಡೋಣ. ಮೇಲ್ನೋಟಕ್ಕೆ ವಿವಿಧ ಹಂತದ ಅಧಿಕಾರಿಗಳಿಗೆ ಇದು ಕಾರ್ಯಸೂಚಿ ಅನಿಸಿದ್ರೂ ಸಹ ಶಾಲೆಗಳಲ್ಲಿ ಈ ಕಾರ್ಯಕ್ರಮ ಅನುಷ್ಠಾನಗೊಳ್ಳಬೇಕಾಗಿರೋದ್ರಿಂದ ಇದು ಎಲ್ಲ ಶಿಕ್ಷಕರಿಗೂ, ವಿಶೇಷವಾಗಿ ಗಣಿತ ಗಣಕ ಶಿಕ್ಷಕರಿಗೆ ಅನ್ವಯ ಆಗುತ್ತೆ. ಬನ್ನಿ ಒಂದೊಂದಾಗಿ ನೋಡೋಣ. ಮೊದಲನೆಯದು, ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಕರ್ನಾಟಕ, ಬೆಂಗಳೂರು ಮತ್ತು ನಿರ್ದೇಶಕರು, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ ಕಾರ್ಯಕ್ರಮವನ್ನು ನಿರ್ವಹಿಸುವ ಕಾರ್ಯಸೂಚಿ.
ಮೊದಲನೇದು, ಸದರಿ ಕಾರ್ಯಕ್ರಮವನ್ನು ಹಂತ ಹಂತವಾಗಿ ಅನುಷ್ಠಾನಗೊಳಿಸಲಾಗುವುದು. ಪ್ರತಿ ಹಂತವು ಐದು ವಾರಗಳ ಕಾಲ ನಡೆಯುವುದು. ಗಣಿತ ಗಣಕ ಕಾರ್ಯಕ್ರಮ ಒಂದು ಹಂತ ಅಂದರೆ ಐದು ವಾರಗಳ ಕಾಲ ನಡೆಯುತ್ತೆ. ಪ್ರತಿ ಐದು ವಾರದ ಹಂತಕ್ಕೆ ಶಿಕ್ಷಕರು ನಾಲ್ಕು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುವುದು. ಈ ವಾಕ್ಯಗಳು ಕೆಲವರಿಗೆ ಗೊಂದಲವನ್ನುಂಟು ಮಾಡಬಹುದು. ಸರಳವಾಗಿ ಹೇಳೋದಾದರೆ, ಶಾಲೆಯಲ್ಲಿರುವಂತಹ ಮೂರರಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳೆಲ್ಲರಿಗೂ ಏಕಕಾಲದಲ್ಲಿ ಗಣಿತ ಗಣಕ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ಹಂತ ಹಂತವಾಗಿ ಗಣಿತ ಗಣಕ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಬೇಕು. ಮೊದಲನೇ ಹಂತದಲ್ಲಿ ನಾಲ್ಕು ವಿದ್ಯಾರ್ಥಿಗಳನ್ನ ಆರಿಸ್ಕೋಬೇಕು ಅಂತ ಇಲ್ಲಿ ತಿಳಿಸಿದ್ದಾರೆ. ನಂತರ ಪ್ರತಿ ವಿದ್ಯಾರ್ಥಿಗೆ ವಾರಕ್ಕೆ ಒಂದು ಬಾರಿ ಫೋನ್ ಕರೆ ಮೂಲಕ ಗಣಿತದ ಮೂಲ ಪರಿಕಲ್ಪನೆಗಳನ್ನು ವಿದ್ಯಾರ್ಥಿಯ ಕಲಿಕಾ ಮಟ್ಟದ ಅನ್ವಯ ವಿದ್ಯಾರ್ಥಿ ಪೋಷಕರ ಸಕ್ರಿಯ ಭಾಗವಹಿಸುವಿಕೆಯೊಂದಿಗೆ ಮೂವತ್ತರಿಂದ ನಲವತ್ತು ನಿಮಿಷಗಳ ಪಾಠಗಳನ್ನು ನಿರ್ವಹಿಸುವುದು. ಇದು ಅತ್ಯಂತ ಪ್ರಮುಖವಾದಂತಹ ಅಂಶ. ವಿದ್ಯಾರ್ಥಿಗಳು ಮೂಲ ಪರಿಕಲ್ಪನೆಗಳಲ್ಲಿ ಯಾವ ಮಟ್ಟದಲ್ಲಿದ್ದಾರೆ ಅನ್ನುವುದರ ಆಧಾರದ ಮೇಲೆ ಫೋನ್ ಮೂಲಕ ಅವರಿಗೆ ನಾವು ಬೋಧನಾ ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಪೋಷಕರು ಸಕ್ರಿಯವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗತ್ತೆ. ಪೋಷಕರ ವಿಶ್ವಾಸವನ್ನು ಗಳಿಸಿಕೊಂಡು ಅವರ ಸಹಕಾರವನ್ನು ಪಡೆಯದೇ ಇದ್ದರೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಏನೇನು ಕಾರ್ಯತಂತ್ರಗಳನ್ನು ಮಾಡಬೇಕು ಅಂತ ಮುಂದೆ ತಿಳಿಸಿದ್ದಾರೆ, ಅದನ್ನು ಆನಂತರ ನೋಡೋಣ. ಗಣಿತ ಕಲಿಕೆಗೆ ತರಗತಿ ಸಮಯದ ಜೊತೆಗೆ ಹೆಚ್ಚು ಸಮಯ ಒದಗಿಸಿ ಗುಣಾತ್ಮಕ ಕಲಿಕೆಗೆ ಅನುವು ಮಾಡಿಕೊಡುವುದು. ಪ್ರತಿ ಹದಿನೆಂಟರಿಂದ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಒಬ್ಬ ಮೆಂಟರ್ ಶಿಕ್ಷಕರಂತೆ ಗುರುತಿಸುವುದು. ಪ್ರತಿ ಮೆಂಟರ್ ಶಿಕ್ಷಕರಿಗೆ ಹದಿನೆಂಟರಿಂದ ಇಪ್ಪತ್ತು ವಿದ್ಯಾರ್ಥಿಗಳನ್ನು ಮ್ಯಾಪ್ ಮಾಡುವುದು. ಸದರಿ ಕಾರ್ಯಕ್ರಮವನ್ನು ಪರಿಣಾಮಕಾರಿಯಾಗಿ ಹಾಗೂ ಯಶಸ್ವಿಯಾಗಿ ನಿರ್ವಹಿಸಲು ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯಿಂದ ಡಿಜಿಟಲ್ ಸ್ವರೂಪದ ಮಾರ್ಗಸೂಚಿ ಕೈಪಿಡಿಯನ್ನು ಸಿದ್ಧಪಡಿಸಿ ಪ್ರತಿ ಶಿಕ್ಷಕರಿಗೆ ಡಿಜಿಟಲ್ ರೂಪದಲ್ಲಿ ತಲುಪಿಸಲಾಗುವುದು. ಹಾಗೂ ತರಬೇತಿಯನ್ನು ಸಹ ಈಗಾಗಲೇ ಜ್ಞಾನಸೇತು ಕಾರ್ಯಕ್ರಮದಲ್ಲಿ ಯೋಜಿಸಿರುವಂತೆ ನೀಡುವುದು. ಈ ಮೇಲ್ಕಂಡ ಏಳು ಅಂಶಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಮೂರು ವಿಚಾರಗಳನ್ನ ಇಲ್ಲಿ ನಾವು ಮನಗಾಣ್ಬೋದು. ಅವುಗಳಲ್ಲಿ ಮೊದಲನೆಯದು, ಪ್ರತಿಯೊಬ್ಬ ಮೆಂಟರ್ ಶಿಕ್ಷಕರಿಗೆ ಮೂರರಿಂದ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವಂತಹ ಹದಿನೆಂಟರಿಂದ ಇಪ್ಪತ್ತು ಶಿಕ್ಷಕರನ್ನು ಮ್ಯಾಪ್ ಮಾಡ್ಕೋಬೇಕು. ಅಂದರೆ ಪ್ರತಿ ಹಂತಕ್ಕೆ ಐದು ವಿದ್ಯಾರ್ಥಿಗಳು ಅಂದರೆ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ನಾಲ್ಕು ಹಂತಗಳ ಕಾರ್ಯಕ್ರಮವನ್ನು ನಾವು ನಡೆಸಬೇಕಾಗತ್ತೆ. ಇಪ್ಪತ್ತು ವಾರಗಳ ಕಾಲ ಗಣಿತ ಗಣಕ ಕಾರ್ಯಕ್ರಮವನ್ನು ನಾವು ನಡೆಸಬೇಕು.
ಇನ್ನುಳಿದಂತಹ ಎರಡು ಅಂಶಗಳು ಎಲ್ಲ ಶಿಕ್ಷಕರಿಗೂ ಬಹುಶಃ ಅನ್ವಯ ಆಗುತ್ತೆ. ಏಕೆ ಅಂತಂದರೆ ಈ ಬಗ್ಗೆ ಈಗಾಗಲೇ ನಾವು ಜ್ಞಾನಸೇತು ಸುತ್ತೋಲೆಯಲ್ಲಿ ಚರ್ಚೆಯನ್ನು ಮಾಡಿದ್ದೀವಿ. ಅದು ಏನು ಅಂತಂದರೆ, ಕೈಪಿಡಿಯನ್ನು ಡಿಜಿಟಲ್ ಸ್ವರೂಪದಲ್ಲಿ ಎಲ್ಲ ಶಿಕ್ಷಕರಿಗೂ ತಲುಪಿಸ್ತಾರೆ. ಅಂದರೆ ಸಾಫ್ಟ್ ಕಾಪಿ ಮಾತ್ರ ಎಲ್ಲ ಶಿಕ್ಷಕರಿಗೂ ತಲುಪುತ್ತೆ. ಅದರ ಪ್ರಕಾರ ನಾವು ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಇನ್ನು ಎರಡನೇ ಅಂಶ, ತರಬೇತಿಯನ್ನು ಸಹ ಜ್ಞಾನಸೇತು ಕಾರ್ಯಕ್ರಮದಲ್ಲಿ ಯೋಜಿಸಿರುವಂತೆ ನೀಡ್ತಾರೆ. ಜ್ಞಾನಸೇತು ಕಾರ್ಯಕ್ರಮದ ಅನ್ವಯ ಅಂತಂದರೆ ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿದೆ, ಶನಿವಾರ ಶಾಲಾ ಅವಧಿಯ ನಂತರ ಈ ತರಬೇತಿಗಳು ನಡೆಯುತ್ತೆ. ಅಲೋಕಿಟ್ ಮತ್ತು ಯೂತ್ ಇಂಪ್ಯಾಕ್ಟ್ ಸಂಸ್ಥೆಗಳು ನಿರ್ವಹಿಸಬೇಕಾದ ಜವಾಬ್ದಾರಿಗಳು. ಅವುಗಳಲ್ಲಿ ಮುಖ್ಯವಾಗಿರೋದನ್ನು ಮಾತ್ರ ನೋಡೋದಾದರೆ, ಶಿಕ್ಷಕರ ವೃತ್ತಿಪರ ಅಭಿವೃದ್ಧಿ ಮೂಲಕ ಮೂಲಭೂತ ಕಲಿಕಾ ಫಲಿತಾಂಶಗಳ ಸಿದ್ಧತೆ, ಬೋಧನೆ, ಮೌಲ್ಯಮಾಪನ ಮತ್ತು ಅಂತಿಮವಾಗಿ ಸಾಧನೆಯನ್ನು ಸುಧಾರಿಸಲು ರಾಜ್ಯದ ಪ್ರಯತ್ನಗಳನ್ನು ಇವರು ಬೆಂಬಲಿಸಬೇಕಾಗುತ್ತೆ. ಗಣಿತದಲ್ಲಿ ವಿದ್ಯಾರ್ಥಿಗಳ ಮೂಲಭೂತ ಕಲಿಕೆಯನ್ನು ಸುಧಾರಿಸಲು ಗಣಿತ ಗಣಕ ಕಾರ್ಯಕ್ರಮದ ಪರಿಣಾಮಕಾರಿ ಅನುಷ್ಠಾನಕ್ಕೆ ಮಾರ್ಗದರ್ಶನ ಮತ್ತು ಬೆಂಬಲ ನೀಡಲು ಬ್ಲಾಕ್ ಮತ್ತು ಕ್ಲಸ್ಟರ್ ಮಟ್ಟದ ಅಧಿಕಾರಿಗಳಿಗೆ ತರಬೇತಿ ನೀಡುವಲ್ಲಿ ರಾಜ್ಯದ ಪ್ರಯತ್ನಗಳನ್ನು ಬೆಂಬಲಿಸುವುದು. ಅಂದರೆ ಬ್ಲಾಕ್ ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಕ್ಲಸ್ಟರ್ ಮಟ್ಟದ ಅಧಿಕಾರಿಗಳಿಗೆ ತರಬೇತಿಯನ್ನು ನೀಡುವಾಗ ಸಹಕಾರವನ್ನು ಕೊಡಬೇಕು ಅಂತ ತಿಳಿಸಿದ್ದಾರೆ. ಇವೆಲ್ಲದಕ್ಕಿಂತ ಪ್ರಮುಖವಾದಂತಹ ಕಾರ್ಯ ಅಂತಂದರೆ, ನಿರೀಕ್ಷಿತ ಕಲಿಕಾ ಫಲಿತಾಂಶಗಳನ್ನು ಅಳೆಯಲು ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ಅಳವಡಿಸುವ ಬೇಸ್ಲೈನ್ ಮೌಲ್ಯಮಾಪನವನ್ನು ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆಯ ಸೇತುಬಂಧ ಕಾರ್ಯಕ್ರಮದ ಮೂಲಕ ಪಡೆಯತಕ್ಕದ್ದು. ಅಂತಿಮ ಮೌಲ್ಯಮಾಪನವನ್ನು endline assessment S A T S ತಂತ್ರಾಂಶದಲ್ಲಿ ದಾಖಲಾಗುವ lesson based assessment, formative assessment ಹಾಗೂ ಸಮೇಟಿವ್ ಅಸೆಸ್ಮೆಂಟ್ ಮೂಲಕ ನಡೆಸುವುದು. ಪ್ರಾರಂಭದಲ್ಲಿಯೇ ಹೇಳಿದ್ದಂತಹ ಒಂದು ಅಂಶವನ್ನು ಮತ್ತೊಮ್ಮೆ ತಮ್ಮ ಗಮನಕ್ಕೆ ತರಬಯಸೋದೇನು ಅಂತಂದರೆ, ಈ ಸಂಚಿಕೆ ಕೇವಲ ಗಣಿತ ಗಣಕ ಶಿಕ್ಷಕರಿಗೆ ಮಾತ್ರವಲ್ಲ, ಎಲ್ಲ ಶಿಕ್ಷಕರಿಗೂ ಅನ್ವಯಿಸುತ್ತೆ ಅಂತೇಳಿದ್ದೆ. ಏಕೆ ಅಂತ ಇಲ್ಲಿ ಬಹುಶಃ ನಿಮಗೆ ಅರ್ಥ ಆಗಿರಬಹುದು ಅನಿಸುತ್ತೆ. ಹಲವಾರು ಶಿಕ್ಷಕರಿಗೆ ಎಲ್ ಬಿ ಎ ಹಾಗೂ ಎಫ್ ಎಗೆ ಸಂಬಂಧಪಟ್ಟಂತೆ ಕೆಲವು ಗೊಂದಲಗಳಿದ್ವು. ಆ ಗೊಂದಲಗಳನ್ನ ಬಹುಶಃ ಈ ಒಂದು ಅಂಶ ಪರಿಹರಿಸಬಹುದು. ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ಅಳವಡಿಸುವ ಬೇಸ್ಲೈನ್ ಮೌಲ್ಯಮಾಪನ ಅಂತ ತಿಳಿಸಿದ್ದು, ಈ ಪ್ರಕಾರ ನಾವು ಎಸ್ ಎ ಟಿ ಎಸ್ನಲ್ಲಿ ಬೇಸ್ಲೈನ್ ಮೌಲ್ಯಮಾಪನದ ಫಲಿತಾಂಶವನ್ನು ನಮೂದಿಸಬೇಕಾಗತ್ತೆ. ಈಗಾಗಲೇ ನಾವು ಸೇತುಬಂಧ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ.
ಅದರಲ್ಲಿ ಅಂಕಿಅಂಶಗಳನ್ನು ಸಹ ಶಾಲೆಗೆ ಭೇಟಿ ನೀಡಿದಂತಹ ಅಧಿಕಾರಿಗಳಿಗೂ ಕೊಟ್ಟು ದಾಖಲಾತಿಗಳನ್ನ ನಿರ್ವಹಿಸಿದ್ದೀವಿ. ಆದ್ದರಿಂದ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಈ ಅಂಕಿಅಂಶಗಳೆಲ್ಲ ಲಭ್ಯ ಇದೆ. ಈಗ ನಾವು ಎಸ್ ಎ ಟಿ ಎಸ್ನಲ್ಲೂ ನಮೂದಿಸಬೇಕು. ಆ ಮೂಲಕ ಈ ಸಂಸ್ಥೆಗಳು ಆ ಅಂಕಿಅಂಶಗಳನ್ನ ಪಡ್ಕೋಬಹುದು ಅಂತ ತಿಳಿಸಿದ್ದಾರೆ. ಸೇತುಬಂಧದಲ್ಲಿ ಮೂಲ ಪರಿಕಲ್ಪನೆಗಳನ್ನ ಯಾರು ಗಳಿಸಿಲ್ಲ ಅಂತ ನಾವು ಗುರುತಿಸಿದೀವೋ ಅಂತಹವ್ರನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಮುಂದುವರೆದು ನೋಡೋದಾದರೆ, ಅಂತಿಮ ಮೌಲ್ಯಮಾಪನವನ್ನು ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ದಾಖಲಾಗುವ lesson based assessment, formative assessment ಹಾಗೂ ಸಮೇಟಿವ್ ಅಸೆಸ್ಮೆಂಟ್ ಮೂಲಕ ನಡೆಸುವುದು. ಇದು ಎಲ್ಲ ಶಿಕ್ಷಕರಿಗೂ ಮಾರ್ಗಸೂಚಿ ಅಂಶ. ಅಂದರೆ ಇದುವರೆಗೂ ನಾವು ನಾಲ್ಕು FA ಹಾಗೂ ಎರಡು ಎಸ್ ಎಗಳ ಫಲಿತಾಂಶವನ್ನು ಎಸ್ ಎ ಟಿ ಎಸ್ನಲ್ಲಿ ನಮೂದಿಸ್ತಾ ಇದ್ವು. ಈ ಶೈಕ್ಷಣಿಕ ವರ್ಷದಿಂದ LBA ಫಲಿತಾಂಶವನ್ನು ಸಹ ನಮೂದಿಸಬೇಕು ಅಂತ ಈ ಅಂಶದ ಮೂಲಕ ನಾವು ತಿಳ್ಕೊಬಹುದಾಗಿರುತ್ತೆ. ಹೀಗಾಗಿ LBA ಕಡ್ಡಾಯವಾಗಿರುತ್ತೆ. ಎಲ್ ಬಿ ಎನ್ನು ಮಾಡಿದ ನಂತರ ಪ್ರಗತಿಯನ್ನು ಎಸ್ ಎ ಟಿ ಎಸ್ನಲ್ಲೂ ನಾವು ನಮೂದಿಸಬೇಕಾಗಿರುತ್ತೆ. ಈಗ ಪ್ರಮುಖವಾದಂತಹ ಜವಾಬ್ದಾರಿಗಳನ್ನ ನೋಡೋಣ. ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರು ನಿರ್ವಹಿಸಬೇಕಾದಂತಹ ಜವಾಬ್ದಾರಿಗಳು. ಒಂದು, ಪ್ರತಿ ಹಂತದಲ್ಲಿ ಪರಿಕಲ್ಪನೆಗಳನ್ನು ಕಲಿಯುವ ಅತಿ ಅವಶ್ಯವಿರುವ ನಾಲ್ಕು ವಿದ್ಯಾರ್ಥಿಗಳನ್ನು ಪ್ರಥಮ ಹಂತದಲ್ಲಿ ಆಯ್ಕೆ ಮಾಡಿಕೊಳ್ಳುವುದು. ಹಾಗೆಯೇ ಐದು ಹಂತಗಳಿಗೆ ಕಡಿಮೆ ಸ್ತರದಿಂದ ಹೆಚ್ಚು ಸ್ತರದವರೆಗೆ ಏರಿಕೆ ಕ್ರಮದಲ್ಲಿ ಪ್ರತಿ ಹಂತಕ್ಕೆ ನಾಲ್ಕು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಕಲಿಕೆಯನ್ನು ಫೋನ್ ಕರೆಗಳ ಮೂಲಕ ರಿಮೋಟ್ ಟ್ಯೂಟರಿಂಗ್ ನಿರ್ವಹಿಸುವುದು. ಅಂದರೆ ಆಯ್ಕೆ ಪ್ರಕ್ರಿಯೆ ತುಂಬ ಸರಳವಾಗಿದೆ. ಕಡಿಮೆ ಕಲಿಕೆಯ ಸ್ತರದಿಂದ ಹೆಚ್ಚು ಕಲಿಕೆಯ ಸ್ತರದ ಕಡೆಗೆ ವಿದ್ಯಾರ್ಥಿಗಳನ್ನು ನಾವು ಗುರುತಿಸ್ಕೊಂಡು ಆ ಪ್ರಕಾರ ಅವರಿಗೆ ನಾವು ಫೋನ್ ಟ್ಯೂಟರಿಂಗನ್ನು ಮಾಡಬೇಕಾಗತ್ತೆ. ಇನ್ನು ಎರಡನೇ ಅಂಶ, ಇದು ಪೂರ್ವ ಸಿದ್ಧತಾ ಅಂಶ ಅಂತಲೇ ಹೇಳ್ಬೋದು. ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರು ಪೋಷಕರಿಗೆ ಕಾರ್ಯಕ್ರಮದ ವಿನ್ಯಾಸ ಹಾಗೂ ಪ್ರಾಮುಖ್ಯತೆ ಬಗ್ಗೆ ಅರಿವು ಮೂಡಿಸುವುದು. ಅವರ ಮಗುವನ್ನು ಏಕೆ ಈ ಕಾರ್ಯಕ್ರಮಕ್ಕೆ ಒಳಪಡಿಸಿದೆ ಹಾಗೂ ಹೇಗೆ ಅವರ ಸಹಾಯದಿಂದ ಮಗುವಿನ ಕಲಿಕಾ ಮಟ್ಟವನ್ನು ಸುಧಾರಿಸಬಹುದೆಂದು ಪೋಷಕರ ಸಭೆಯಲ್ಲಿ ತಿಳಿಸುವುದು. ಅಂದರೆ ಪೋಷಕರ ಸಭೆಯನ್ನು ಏರ್ಪಡಿಸಿ ಪೋಷಕರಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಆನಂತರ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕಾಗುತ್ತೆ. ಮೂರನೇ ಅಂಶ, ವಿದ್ಯಾರ್ಥಿಗಳಿಗೆ ಫೋನ್ ಕರೆ ಮಾಡಿದಾಗ ಪೋಷಕರನ್ನು ತಮ್ಮ ಮಕ್ಕಳ ಕಲಿಕೆಯಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸುವುದು. ನಾಲ್ಕನೇ ಅಂಶ, ವಿದ್ಯಾರ್ಥಿಗಳ ಕಲಿಕಾ ಮಟ್ಟವನ್ನು ಗುರುತಿಸಲು ತರಬೇತಿಯಲ್ಲಿ ನೀಡಿದ ಮಾಹಿತಿಯಂತೆ ಬೇಸ್ಲೈನ್ ಕರೆ ಮೌಲ್ಯಾಂಕನ ನಡೆಸಿ ಅದರ ಆಧಾರದ ಮೇಲೆ ಗಣಿತದ ಮೂಲ ಪರಿಕಲ್ಪನೆಗಳನ್ನು ಕಲಿಸುವ ಕ್ರಮ ಕೈಗೊಳ್ಳುವುದು. ಮುಂದಿನದು ಅತ್ಯಂತ ಮುಖ್ಯವಾದಂತಹ ಅಂಶ, ಪ್ರತಿ ಫೋನ್ ಕರೆ ಅವಧಿಯ ನಂತರ ಮಾಹಿತಿಯನ್ನು ಎಸ್ ಎ ಟಿ ಎಸ್ ದತ್ತಾಂಶದಲ್ಲಿ ದಾಖಲಿಸುವುದು. ಅಂದರೆ ಫೋನ್ ಟ್ಯೂಟರಿಂಗ್ ಮಾಡಿದ ನಂತರ ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ನಾವು ದಾಖಲಿಸಬೇಕಾಗತ್ತೆ. ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎಸ್ ಎ ಟಿ ಎಸ್ನಲ್ಲಿ ಲಾಗಿನ್ ಆಗಬೇಕು ಅಂತಂದರೆ ಮುಖ್ಯ ಶಿಕ್ಷಕರಿಂದ ಒ ಟಿ ಪಿಯನ್ನು ಪಡೆದುಕೊಂಡು ಲಾಗಿನ್ ಆಗಿ ನಮೂದಿಸಬೇಕು. ಅಂದರೆ ಇದನ್ನು ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದು ಅವರೇ ನಮೂದಿಸಬೇಕು ಅಥವಾ ಶಿಕ್ಷಕರು ಮುಖ್ಯ ಶಿಕ್ಷಕರ ಅನುಮತಿಯ ಮೇರೆಗೆ ನಮೂದಿಸಬೇಕು. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯ ಆಗುತ್ತೆ. ಗಣಿತ ಗಣಕ ನಿರ್ವಹಣಾ ಕೈಪಿಡಿಯನ್ನು ಕೂಲಂಕಷವಾಗಿ ಓದಿ ಹಾಗೂ ತರಬೇತಿಯಲ್ಲಿ ನೀಡಿದ ಮಾರ್ಗದರ್ಶನದಂತೆ ಕಾರ್ಯಕ್ರಮವನ್ನು ನಿರ್ವಹಿಸುವುದು. ಸದರಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲು ಸಂಬಂಧಪಟ್ಟ ಶಿಕ್ಷಕರು ಹಾಗೂ ಅನುಷ್ಠಾನಾಧಿಕಾರಿಗಳಿಗೆ ಸೂಕ್ತ ರೀತಿಯಲ್ಲಿ ಸಮ್ಮಿಲನದೊಂದಿಗೆ ನಿರ್ದೇಶಕರು D S C E R T ರವರ ನೇತೃತ್ವದಲ್ಲಿ ಇನ್ನಿತರ ತರಬೇತಿ ಪ್ಯಾಕೇಜ್ನಡಿ ಅರ್ಧ ದಿನ ತರಬೇತಿ ನೀಡಿ ಕಾರ್ಯಕ್ರಮವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವಂತೆ ಕ್ರಮ ವಹಿಸುವುದು. ಈ ಕಾರ್ಯಕ್ರಮವನ್ನು ಶಾಲಾ, ತಾಲೂಕು ಮತ್ತು ಜಿಲ್ಲಾ ಹಂತದಲ್ಲಿ ಮೇಲುಸ್ತುವಾರಿಯನ್ನು ಜಿಲ್ಲಾ ಉಪನಿರ್ದೇಶಕರು ಅಭಿವೃದ್ಧಿ ಮತ್ತು ಆಡಳಿತರವರು ನಿರ್ವಹಿಸುವುದು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಮಾಡುವ ಫೋನ್ ಕರೆಗಳ ಬಗ್ಗೆ ಜಿಲ್ಲಾ ಉಪನಿರ್ದೇಶಕರು ಅಭಿವೃದ್ಧಿ ಮತ್ತು ಆಡಳಿತರವರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪ್ರತಿ ವಾರ ಮಾಹಿತಿಯನ್ನು ಕಡ್ಡಾಯವಾಗಿ ಪಡೆಯುವುದು. ಪ್ರತಿ ವಾರ ಮಾಹಿತಿಯನ್ನು ಕಡ್ಡಾಯವಾಗಿ ಬ್ಲಾಕ್ ಹಂತಕ್ಕೆ ಸಲ್ಲಿಸಬೇಕಾಗತ್ತೆ. ಎಸ್ ಎ ಟಿ ಎಸ್ನಲ್ಲೂ ನಮೂದಿಸಬೇಕು ಹಾಗೂ ಬ್ಲಾಕ್ ಹಂತಕ್ಕೂ ಮಾಹಿತಿಯನ್ನು ನೀಡಬೇಕು. ಪ್ರತಿ ಆವರ್ತದಲ್ಲಿ ವಿದ್ಯಾರ್ಥಿಗಳ ಕಲಿಕೆಯ ಕುರಿತು ಬೇಸ್ಲೈನ್ ಕರೆಯನ್ನು ನಿರ್ವಹಿಸಿ ಶಿಕ್ಷಕರು ಎಸ್ ಎ ಟಿ ಎಸ್ನಲ್ಲಿ ದಾಖಲಿಸಲು ಕ್ರಮ ಕೈಗೊಳ್ಳುವುದು. ಈ ಕಾರ್ಯಕ್ರಮ ಅನುಷ್ಠಾನಕ್ಕಾಗಿ ಆಯ್ಕೆ ಮಾಡಲಾಗಿರುವ ಶಾಲೆಗಳ ಪಟ್ಟಿ, ತರಬೇತಿ ಪಡೆದ ಶಿಕ್ಷಕರ ವಿವರ, ಸಂಪನ್ಮೂಲ ವ್ಯಕ್ತಿಗಳ ವಿವರವನ್ನು ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಕರ್ನಾಟಕ ಮತ್ತು ನಿರ್ದೇಶಕರು, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆಗಳ ಅಧಿಕೃತ ಜಾಲತಾಣದಲ್ಲಿ ಪ್ರಕಟಿಸಲು ಸೂಕ್ತ ಕ್ರಮ ವಹಿಸತಕ್ಕದ್ದು. ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಕರ್ನಾಟಕ, ಬೆಂಗಳೂರು ಇವರು ಸದರಿ ಕಾರ್ಯಕ್ರಮದ ಅನುಷ್ಠಾನದ ಬಗ್ಗೆ ವಿಸ್ತೃತವಾದ ಮಾರ್ಗಸೂಚಿಯನ್ನು ಹೊರಡಿಸುವುದು. ಈ ಆದೇಶವು ಸರ್ಕಾರದ ಆಯಾ ಸಂದರ್ಭದಲ್ಲಿ ಹೊರಡಿಸಲಾಗುವ ಆದೇಶ, ತಿದ್ದುಪಡಿ ಆದೇಶ ಮತ್ತು ಸುತ್ತೋಲೆಗಳಿಗೆ ಒಳಪಟ್ಟಿರುತ್ತದೆ. ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಮತ್ತು ಅವರ ಹೆಸರಿನಲ್ಲಿ ವೈ ಸಿ ರವಿಕುಮಾರ್ ರವರು ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಹಿ ಮಾಡಿದ್ದಾರೆ. ವಿಶೇಷ ಅಧಿಕಾರಿ ಹಾಗೂ ಪದನಿಮಿತ್ತ ಸರ್ಕಾರದ ಅಧೀನ ಕಾರ್ಯದರ್ಶಿ, ಯೋಜನೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ. ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಕರ್ನಾಟಕ, ಬೆಂಗಳೂರು ಇವರು ಅತಿ ಶೀಘ್ರದಲ್ಲೇ ಈ ಬಗ್ಗೆ ವಿಸ್ತೃತವಾದಂತಹ ಮಾರ್ಗಸೂಚಿಯನ್ನು ಹೊರಡಿಸಲಿದ್ದು, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಆ ಮಾರ್ಗಸೂಚಿಯನ್ವಯ ಪಡೆದುಕೊಳ್ಳಬಹುದಾಗಿರುತ್ತೆ. ಜೊತೆಗೆ ಆ ಪ್ರಕಾರವಾಗಿ ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಧನ್ಯವಾದಗಳು.